ಇಪ್ಪತ್ತೊಂದು ಪ್ರದಕ್ಷಿಣೆ ಹಾಕಿ ತುಪ್ಪ ದೀಪ ಹಚ್ಚಿದ್ರೆ ನಿನ್ ಸ್ಥಳದಲ್ಲಿ ಅವ್ರ ತೆಗಿರೋ ಸಮಸ್ಯೆ ಎಲ್ಲ ಬಗೆಹರಿಸ್ಕೊಡ್ತೀನಿ ನನಗಿದ್ರೆ ಹೂವ ಕೊಡಮ್ಮ.
ದೊಡ್ಡಮ್ಮ ಚಿಕ್ಕಮ್ಮ ನೀವಮ್ಮ ನಮ್ಮಮ್ಮ ದುರ್ಗೆಯ ಶಕ್ತಿಯು.
ಆವಕ್ಕ ಇವಾಗ ಸ್ವಲ್ಪ ಪರವಾಗಿಲ್ಲ, ಮಗು ಕತ್ತು ಸ್ವಲ್ಪ ನಿಂತ್ಕಂತೈತೆ. ಅವನು ಓಡಾಡಕ್ ಏನಾದ್ರು ನಿಲ್ಸಿದ್ರೆ ನಿಂತ್ಕಂತಾನೆ, ಆತರ ಎಲ್ಲ ಮಾಡ್ತಾನೆ. ಊಟ ತಿನ್ನೋದು ಅದೆಲ್ಲ ಏನ್ ತೊಂದ್ರೆ ಏನಿಲ್ಲ, ಆರಾಮಾಗಿದ್ದಾನೆ ಮಗು.
ನಿಮ್ಮ ಕೋರಿಕೆ ಏನಿದೆ ಕೇಳಿ ಅಂತ ಹೇಳಿದ್ರು. ನಾವು ಈ ಥರ ಕಂಕಣ ಭಾಗ್ಯಕ್ಕೆ ಬಂದಿದ್ದೀವಿ ಅಂತ ಕೇಳಿದ್ವಿ. ಅವ್ರು ನೀವು ಬೇಡ್ಕೊಂಡು ಕೂತ್ಕೊಳ್ಳಿ ಅಂತ ಹೇಳಿದ್ರು. ಕೂತ್ಕೊಂಡ್ವಿ. ಮತ್ತೆ ನಮಗೆ ಪ್ರಸಾದ ಆಗಿದೆ ಒಳ್ಳೆ ರೀತಿಲಿ. ನಮಗೆ ತುಂಬ ಖುಷಿ ಅನ್ಸುತ್ತೆ, ಮತ್ತೆ ನಂಬಿಕೆ ಒಂದ್ ಕಡೆಯಿಂದ ಬರ್ತಾ ಇದೆ.
ಅದೇ ಮುಂಚೆಕಿನ್ನ ಇವಾಗ ಪರವಾಗಿಲ್ಲ, ಮಗು ಸ್ವಲ್ಪ ಆಕ್ಟಿವಿಟಿ ಆಗಿದೆ, ಅಷ್ಟ್ ಅಳಲ್ಲ, ಆರಾಮಾಗಿರ್ತಾನೆ.
ವಿಷ್ಣು ಶಿವ ಎದೆ ಹಾಲು ಕುಡಿದರೋ.
ನಮಗೆ ಚರ್ಮ ರೋಗ ಅಂತ ಮೇಲಲ್ಲಿತ್ತು. ಈಗ ಸುಮಾರು ಒಂದು ಮುಕ್ಕಾಲು ವಾಸಿ ವಾಸಿ ಆಗಿದೆ.
ತುಂಬಾ ಇತ್ತು.
ಆ, ಒಂದು ಎಪ್ಪತ್ತೈದು ಪರ್ಸೆಂಟ್ ವಾಸಿ ಆಗಿದೆ.
ಅವ್ರದ್ದು ಚರ್ಮದ ಕಾಯಿಲೆ ಪ್ರಕಾರವಾಗಿ ಬಂದವ್ರೆ. ಅವ್ರ ಚರ್ಮದ ಕಾಯಿಲೆ ನಿನ್ ಸ್ಥಳದಲ್ಲಿ ಇಪ್ಪತ್ತೊಂದು ಪ್ರದಕ್ಷಿಣೆ ಹಾಕಿ ತುಪ್ಪ ದೀಪ ಹಚ್ಚಿದ್ರೆ ಅವ್ರ ತಕ್ಕಿರ್ತಕ್ಕಂಥ ಚರ್ಮದ ಕಾಯಿಲೆ ನೀನು ವಾಸಿ ಮಾಡ್ಕೊಂತ ಅನ್ನಂಗಿದ್ರೆ ಅವ್ರಿಗೆ ಹೂವ ಕೊಡಮ್ಮ. ಸರ್, ಇಪ್ಪತ್ತೊಂದು ಪ್ರದಕ್ಷಿಣೆ ಹಾಕ್ರಿ, ತುಪ್ಪ ದೀಪ ಹಚ್ಚ್ರಿ. ತುಪ್ಪ ದೀಪ ಹಚ್ಚಿ ಶ್ರದ್ಧೆಯಿಂದ ನೀವು ಅಮ್ಮನಿಗೆ ಯಾವ ತರ ನೀವು ಅಮ್ಮನಲ್ಲೇ ನೀವು ಸೇವೆ ಮಾಡ್ಕೊಂತೀರೋ ಆ ತರವಾಗಿ ನಿಮ್ಮ ಸಮಸ್ಯೆ ಬಗೆಹರಿತದೆ. ಇಲ್ಲಿ ಯಾವುದೇ ರೀತಿಯಾದಂತ ಒಂದ್ ರೂಪಾಯಿ ಅಮೌಂಟ್ ಇಲ್ಲ, ಒಂದು ಟೋಕನ್ ಇಲ್ಲ, ಏನು ಇಲ್ಲ. ಪಾಪ ನೀವು ದೂರದಿಂದ ಬಂದಿರ್ತೀರಾ, ನೀಟಾಗಿ ನೀವು ಅಮ್ಮನ ಹತ್ರ ಶ್ರದ್ಧೆಯಿಂದ ಬಂದು ನೀಟಾಗಿ ಅಮ್ಮನ ಹತ್ರ ಸೇವೆ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಹೋಗ್ರಿ, ಪಕ್ಕ ಒಳ್ಳೇದು.
ನಾವು ಹಿರಂಡಳ್ಳಿಯಿಂದ ಬಂದಿದ್ದೀವಿ. ನಮಗೆ ಮಗಳದೊಂದು ಕಂಕಣ ಭಾಗ್ಯ ಕೂಡಿ ಬರಬೇಕಾಗಿತ್ತು. ತುಂಬ ಬಂದಿದ್ದೆಲ್ಲ ಯಾವುದು ಸೆಟ್ ಆಗ್ತಾ ಇರ್ಲಿಲ್ಲ, ಅದಕ್ಕೋಸ್ಕರ ಬಂದಿದ್ದೀವಿ. ನಮಗೇನು ತುಂಬ ಖುಷಿ ಅನ್ಸುತ್ತೆ. ಮತ್ತೆ ನಾಲ್ಕು ವಾರ ಬರಕ್ಕೆ ಹೇಳಿದ್ದಾರೆ, ಎರಡು ಪೌರ್ಣಮಿ, ಎರಡು ಹುಣ್ಣಿಮೆ, ಮತ್ತೆ ಎರಡು ಅಮಾವಾಸ್ಯೆ ಬರಕ್ಕೆ ಹೇಳಿದ್ದಾರೆ. ಇನ್ನು ನೋಡೋಣ. ಹೂವು ಕೊಟ್ಟಿದೆ ನಮಗೆ. ಬಲ್ಕ ಫಸ್ಟು ಅಲ್ಲಿ ಕೂತ್ಕೊಂಡ್ವಿ. ಸ್ವಾಮಿಗಳು ಹೇಳಿದ್ರು ಕೇಳಿ, ನಿಮ್ಮ ಕೋರಿಕೆ ಏನಿದೆ ಕೇಳಿ ಅಂತ ಹೇಳಿದ್ರು. ನಾವು ಈ ಥರ ಕಂಕಣ ಭಾಗ್ಯಕ್ಕೆ ಬಂದಿದ್ದೀವಿ ಅಂತ ಕೇಳಿದ್ವಿ. ಮತ್ತೆ ಅವ್ರು ನೀವು ಬೇಡ್ಕೊಂಡು ಕೂತ್ಕೊಳ್ಳಿ ಅಂತ ಹೇಳಿದ್ರು. ಕೂತ್ಕೊಂಡ್ವಿ. ಮತ್ತೆ ನಮಗೆ ಪ್ರಸಾದ ಆಗಿದೆ ಒಳ್ಳೆ ರೀತಿಲಿ. ನಮಗೆ ತುಂಬ ಖುಷಿ ಅನ್ಸುತ್ತೆ, ಮತ್ತೆ ನಂಬಿಕೆ ಒಂದ್ ಕಡೆಯಿಂದ ಬರ್ತಾ ಇದೆ. ಇನ್ನು ನೆಕ್ಸ್ಟು ಬರಬೇಕು ಅನ್ಕೊಂಡಿದ್ದೀವಿ, ಅಮಾವಾಸ್ಯೆಗೆ ಬರ್ತೀವಿ.
ಸರ್, ನಮ್ಮದು ಬಂದು ತಾವರೆಕೆರೆ, ಹೊಸಕೋಟೆ ತಾಲೂಕು, ನಂದಗೂಡು ಹೋಬಳಿ, ತಾವರೆಕೆರೆ. ನಮ್ಮ ಹೆಸರು ವೆಂಕಟಪ್ಪ ಅಂತೇಳಿ. ನಮ್ಕ ಈ ರೀತಿ ಆಗ್ಬಿಟ್ಟಿದ್ದು ನನ್ಕ ಸುಮಾರು ನಾಲ್ಕು ತಿಂಗಳಾಗಿತ್ತು. ಈ ರೀತಿಯಾಗಿ ನಮ್ಗೆ ಸುಮಾರು ನಾಲ್ಕು ತಿಂಗಳೇ ಆಗಿತ್ತು. ಅದರಿಂದ ನಾನು ಎಂಟು ಹಾಸ್ಪಿಟ್ಲು ತೋರಿಸಿದೆ. ಎಂಟು ಹಾಸ್ಪಿಟ್ಲನ್ನು ಎಲ್ಲನೂ ಇ ಸಿ ಜಿ ಚೆಕಪ್ಪು ಮತ್ತು ಎಲ್ಲ ಬಿ ಪಿ ಶುಗರ್ ಎಲ್ಲ ಚೆಕ್ ಮಾಡಿದ್ರು, ಯಾವುದೂ ಇಲ್ಲ. ಈಗ ಕೇಳಿದ್ರೆ ಏನು ಮಾಡೋದು ಅಂದರೆ ಆ ಟ್ಯಾಬ್ಲೆಟು ಮೆಡಿಷನು ಒಂದು ಈ ವಾರ ತಿನ್ನು ಅಂತ ಹೇಳೋರು. ಆ ವಾರ ತಿಂದ್ರೆ ಇನ್ನೂ ಜಾಸ್ತಿ ಆಗ್ಬಿಡೋದು. ಅಣ್ಣ ಹಿಂಗೆ ಹೋಗೋಣ ಅಂತಂದ. ಆಮೇಲೆ ಇಲ್ಲಿ ಬಂದ ಮೇಲೆ ಇಲ್ಲಿ ಬಂದ ಮೇಲೆ ಅಮ್ಮನು ಆಯ್ತು, ಎಷ್ಟೇ ಕಷ್ಟ ಇರಲಿ ನಾನು ನಿಂಕ ಜೀವಕಾಲ ಕೊಡ್ತೀವಿ, ನೀವು ಇಲ್ಲಿ ಇದ್ದೋಗ್ಬೇಕು ಅಂತಂದು. ನಾನು ಇಪ್ಪತ್ತೇಳು ದಿವಸ ಇಲ್ಲೇ ಪೂಜೆ ಮಾಡ್ಕೊಂಡಿದ್ದೆ. ನಾನು ಇಲ್ಲಿ ಒಂದು ನಿಂಬೆ ಹಣ್ಣಿಲ್ಲ, ಒಂದು ಔಷಧಿ ಇಲ್ಲ, ಒಂದು ಟ್ಯಾಬ್ಲೆಟ್ ಇಲ್ಲ, ಏನಿಲ್ಲ, ಕ್ಲೀನಾಗಿ ವಾಸಿ ಆಯಿತು. ದುಡ್ಡು ಪೈಸಾ ಒಂದು ರೂಪಾಯಿ ಇಸ್ಕೊಂಡಿಲ್ಲ, ಏನು ಕೇಳಿಲ್ಲ. ಅಮ್ಮನು ನಂಗೆ ಚೆನ್ನಾಗಿ ಇಲ್ಲಿ ಜೀವಕಾಳು ಕೊಟ್ಟರು. ಇಪ್ಪತ್ತೊಂದು ದಿನ ಪ್ರೊಟೆಕ್ಷನ್ ಹಾಕಿದ್ದೆ, ಇಪ್ಪತ್ತೊಂದು ಸಾರಿ ಅಮಾವಾಸ್ಯೆ ಪೌರ್ಣಮಿಗೆ. ಇಷ್ಟು ಮಾಡಿ ಇದಕ್ಕೆ ನಮ್ಗೆ ಜೀವಕಾಳು ಕೊಟ್ಲ ಅಮ್ಮನು ಚೆನ್ನಾಗಿ ಇಟ್ಕೊಂಡವ್ರೆ. ಅದು ಇಲ್ಲಿ ಬಂದವ್ರಿಗೆಲ್ಲಾನು ಇದೇ ರೀತಿಲಿ ಬಂದು ಹೋದವ್ರಿಗೆಲ್ಲಾನು ಅಮ್ಮನ ತಾಯಿ ಚೆನ್ನಾಗಿ ಸುಖವಾಗಿ ಇಟ್ಟಿರ್ತಾಳ. ಯಾರ್ಕೇನು ಮೋಸ ಮಾಡಲ್ಲ, ಯಾರೈತನ ಒಂದ್ ಐದ್ ಪೈಸಾ ಒಂದ್ ರೂಪಾಯಿ ಈಸ್ಕೊಳಲ್ಲ. ಇಲ್ಲಿ ಬಂದವ್ರಿಗೆಲ್ಲ ಒಳ್ಳೆ ಕಷ್ಟಗಳೆಲ್ಲ ಕಷ್ಟ ಇರೋರೆಲ್ಲಾನು ಒಳ್ಳೆ ಪರಿಹಾರ ಮಾಡ್ಕೊಟ್ಟವಳೆ.
ಅಷ್ಟು ಇಪ್ಪತ್ತ ತುಪ್ಪದ ದೀಪ ಇಪ್ಪತ್ತೊಂದು ಪ್ರದಕ್ಷಿಣೆ ಹಾಕಿದ್ರಿ ಮೂರು ವಾರ. ಮಾಮೂಲಿ ಪೂಜೆ ಅವು ಇವು ಎಲ್ಲ ಮಾಡ್ತಾ ಇದ್ರು. ಅದೇ ಮುಂಚೆಕಿನ್ನ ಇವಾಗ ಪರವಾಗಿಲ್ಲ, ಮಗು ಸ್ವಲ್ಪ ಆಕ್ಟಿವಿಟಿ ಆಗಿದೆ, ಅಷ್ಟು ಅಳಲ್ಲ, ಆರಾಮಾಗಿರ್ತಾನೆ. ಹ್ಮ್.